Welcome welcome back to my channel. Hello, ನಮಸ್ತೆ, ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ನಾನು ಕೂಡ ಸೂಪರ್ ಆಗಿದ್ದೀನಿ. ಬನ್ನಿ ಇವತ್ತಿನ ಬ್ಲಾಗ್ನ ಸ್ಟಾರ್ಟ್ ಮಾಡೋಣ. ಸೊ ಏನಪ್ಪ ಅಂತ ಹೇಳಿದ್ರೆ, ನಾನು ಪೂಜೆ ಎಲ್ಲ ಮುಗಿಸ್ಕೊಂಡು ಒಂದು ಹನ್ನೆರಡೂವರೆ ಒಂದು ಗಂಟೆ ಹಂಗೆ ಸ್ಟಾರ್ಟ್ ಮಾಡಿದ್ದೀನಿ. ಇವತ್ತು ಬ್ಲಾಗ್ ಸ್ಟಾರ್ಟ್ ಮಾಡಿದ್ದೀನಿ. ಪೂಜೆ ಎಲ್ಲ ಆಯಿತು ನೋಡಿ, ಪೂಜೆ ಮಾಡಿದ್ದೀನಿ. ಒಂದು ನಿಮಿಷ, ಶುಕ್ರವಾರ ಆಗಿದ್ದರಿಂದ ಸೊ ಪೂಜೆ ಎಲ್ಲ ಮುಗಿಸ್ಕೊಂಡೆ. ಪೂಜೆ ಎಲ್ಲ ಮುಗಿಸ್ ಪೂಜೆ ಎಲ್ಲ ಆದಮೇಲೆ ಸ್ವಲ್ಪ ಅಡುಗೆಗೆ ಏನಾದ್ರು ಮಾಡ್ಕೊಳ್ಳೋಣ ಅಂತ. ನಾನು ಒಬ್ಬಳೇ ಅಲ್ಲ, ಒಬ್ಳಿಗೆ ಅಂತ ಅಂದ ತಕ್ಷಣವೇ ಏನು ಮಾಡ್ಕೋಬೇಕು ಅಂತ ಬೇಜಾರಾಗ್ಬಿಡ್ತೈತಿ. ಆದರೂ ಹೊಟ್ಟೆ ಕೇಳಂಗಿಲ್ಲಲ್ಲ, ಹಾಗಾಗಿ ಒಂದು ಸ್ವಲ್ಪ ಮೆಂತ್ಯ ಸೊಪ್ಪು ಪಾಲಕ್ ಇತ್ತು, ಸ್ವಲ್ಪ ಹಾಕಿ ರಸದ ಥರ ಒಂದು ಸ್ವಲ್ಪ ರೈಸು, ಒಂದು ಸ್ವಲ್ಪ ರಸದ ಥರ ಸಾಂಬಾರು ಏನಾದ್ರು ಮಾಡ್ಕೊಂಡ್ರಾಯ್ತು ಅಂಥೇಳಿ ಸ್ವಲ್ಪ ಬೇಳೆ ಹಾಕಿದ್ದೀನಿ. ರೈಸನ್ನು ರೈಸಿಗೂ ಇಟ್ಟಿದ್ದೀನಿ. ಸೊ ಈಗ ಸಾಂಬಾರಿಗೆ ಒಂದು ಸ್ವಲ್ಪ ಒಗ್ಗರಣೆ ಕೊಡಬೇಕು. ಮತ್ತು ಏನಪ್ಪ ಅಂತ ಹೇಳಿದರೆ, ಸಂಜೆ ನಾವು ಟ್ರಿಪ್ ಹೋಗ್ತಾ ಇದ್ದೇವೆ ಮಡಿಕೇರಿ ಸೈಡು, ಫ್ರೆಂಡ್ಸ್ ಎಲ್ಲ ಸೇರಿಕೊಂಡು. ಒಂದು ಆ್ಯಕ್ಚುಲಿ ಒಂದು ಎಂಟು ಮಂದಿ ಹೋಗ್ತಾ ಇದ್ದೀವಿ. ಸೊ ಎಂಟು ಮಂದಿ ಏನಂತ ಹೇಳಿದರೆ ಎಂಟು ಮಂದಿ ಹೋಗ್ತಾ ಇದ್ದೀವಿ. ಅದರಲ್ಲಿ ಒಂದು ಮೂರು ಕಪಲ್ಸು, ಒಂದಿಬ್ಬರು ಬ್ಯಾಚುಲರ್. ಸೊ ಹಂಗಾಗಿ ಟ್ರಿಪ್ಪಿಗೆ ಹೋಗ್ತಾ ಇದ್ದೀವಿ ಈವ್ನಿಂಗು. ಸೊ ಹಂಗಾಗಿ ಜಾಸ್ತಿ ಅಂದರೆ ಈಗೊಂದು ಸ್ವಲ್ಪ ಊಟಕ್ಕೆ ನನಗೆ, ಇನ್ನು ಸಂಜೆಗೆ ನನಗೆ ರಾಜುಗೂ ಸ್ವಲ್ಪ. ಈಗ ಟ್ರಿಪ್ಪು ಟ್ರ್ಯಾವೆಲ್ಲು ಅಂತ ಹೇಳಿದರೆ ನನಗೆ ಮೊದಲು ಆಗಲ್ಲ ನಿಜವಾಗ್ಲೂ. ನನಗೆ ಈ ಟ್ರಿಪ್ಪು ಅಂತ ಹೇಳಿದರೆ ಖುಷಿ ಪಡೋದು ಅಂತ ಹೇಳಿದರೆ ನಾನು ಬೈಕ್ ಆಗಲಿ ಅಥವಾ ಟ್ರೈನ್ ಆದ್ರೆ ಖುಷಿ ಪಡ್ತೀನಿ. ಕಾರು ಬಸ್ಸು ಅಂತ ಹೇಳಿದ್ರೆ ನನಗೆ ಎರಡು ಎರಡು ದಿನದಿಂದನೂ ಹಿಂಸೆನೇ ಇರ್ತೈತಿ. ನಂಗೆ ನಿಜವಾಗ್ಲೂ ನಿನ್ನಿಂದನೂ ಒಂಥರ ಹಿಂಸೆನ ಅಂತ ಅನ್ಸಾಕತ್ತೈತಿ. ಬಟ್ ಏನಂತ ಹೇಳಿದ್ರೆ ಹಂಗೆ ಹಿಂಸೆ ಅನ್ಸಿದ್ರು ಯಾಕೆ ಹೊಂಟಿರಿ ಅಂತ ಅನ್ಕೋಬೋದು ನೀವು. ಏನು ಮಾಡೋಣ, ಫ್ರೆಂಡ್ಸ್ ಕರಿತಾನೆ ಇದ್ದಾರೆ, ಫೋರ್ಸ್ ಭಾಳ ಫೋರ್ಸ್ ಮಾಡಕ್ಕೆ ಹೊಂತಾರ ಅವರು. ಎಷ್ಟು ಹೇಳಿದ್ರು ಕೇಳಲಿಲ್ಲ. ಸುಮ್ಮನೆ ನಿಮಗೆ ನಮ್ಮಿಂದ ಹಿಂಸೆ ಬೇಡ ಅಂತ ಹೇಳಿದ್ರು ಕೇಳ್ತಾ ಇಲ್ಲ. ಸೊ ಹಂಗಾಗಿ ಪ್ಲ್ಯಾನ್ ಮಾಡಿದ್ದಾರೆ ಎಲ್ಲರೂ ಸೇರಿಕೊಂಡು. ಸೊ ಎಲ್ಲ ಪ್ಲ್ಯಾನ್ ಮಾಡಿದ್ದೇವೆ. ಸೊ ನೀವು ಇಬ್ಬರು ಕೂಡ ಬರಬೇಕು ಅಂದರೆ ಬರಬೇಕು ಅಷ್ಟೇ ಅಂತ ಹೇಳಿದರು. ಹಾಗಾಗಿ ಅಷ್ಟು ಫೋರ್ಸ್ ಮಾಡಿದ ಮೇಲೂ ಚಂದ ಅಂತ ಅನ್ಸಲ್ಲ. ಪಾಪ ಅವ್ರು ಸುಮಾರು ಸಲ ಸುಮಾರು ಟ್ರಿಪ್ಪಿಗೆಲ್ಲ ಕರೆದಿದ್ರು. ಬಟ್ ನಾನು ಈ ರೀಸನ್ಗೇನೆ ಎಲ್ಲಿ ಹೋಗೋಕ್ಕೂ ಇಷ್ಟಪಡಲ್ಲ. ನನ್ನಿಂದ ಪಾಪ ರಾಜುನೂ ಕೂಡ ಅದಕ್ಕೂ ಸಹ ಎಲ್ಲೂ ಹೋಗೋಕ್ಕೂ ಬಿಡೋದಿಲ್ಲ. ನಾನು ಬಿಡೋದಿಲ್ಲ ಅಂತ ಅನ್ನೋದಕ್ಕಿಂತ ನಾನು ಹೋಗಲಿಲ್ಲ ಅಂದರೆ ಪಾಪ ಹೋಗೋದೇ ಇಲ್ಲ ಎಲ್ಗೂ. ಹೋದರೆ ಇನ್ನು ಆಫೀಸಿಗೆ ಟ್ರಿಪ್ಪಿಗೆ ಹೋಗಿರ್ತಾನೆ, ಬಿಟ್ಟರೆ ಒಬ್ಬನೇ ಎಲ್ಲೂ ಹೋಗೋಕ್ಕೂ ಇಷ್ಟಪಡೋಂಗಿಲ್ಲ. ಅವನ ಜೊತೆಗೆ ಒಟ್ಟಲ್ಲಿ ನಾನು ಬೇಕು ಅವನಿಗೆ. ಹಂಗಾಗಿ ಪಾಪ ಅದಕ್ಕೂ ಹೋಗೋಕ್ಕಾಗಿದ್ದಿಲ್ಲ. ಹೆಂಗೋ ಒಂದು ಗಟ್ಟಿ ಮನ್ಸು ಮಾಡ್ಕೊಂಡು ಸೊ ಇವತ್ತು ಹೋಗೇ ಬಿಡೋಣ ನೋಡೋಣ ಅಂತ ಹೇಳಿ ಎಲ್ಲಿ ವಾಮಿಟ್ ಎಲ್ಲೆಲ್ಲಿ ವಾಮಿಟ್ ಮಾಡೋಕ್ಕಾಗುತ್ತೋ ಅಲ್ಲಲ್ಲೆಲ್ಲ ಎಲ್ಲೆಲ್ಲಿ ತಿಂತೀನಿ ಅಲ್ಲೆಲ್ಲ ಹಾಕಂತ ಹೋಗೋಣ ಅನ್ ಹೋಗೋ ಹೋಗೋಣ ಅಂತಲೇ ಗಟ್ಟಿ ಮನ್ಸು ಮಾಡ್ಕೊಂಡು ರೆಡಿ ಆಗಿದ್ದೀನಿ. ಇನ್ನೂ ಬ್ಯಾಗ್ ಪ್ಯಾಕ್ ಮಾಡಿಲ್ಲ. ಸೊ ಸಂಜೆ ರಾಜು ಬಂದ ತಕ್ಷಣ ಬ್ಯಾಗ್ ಪ್ಯಾಕ್ ಮಾಡಬೇಕು. ಒಂದು ಎಂಟೂವರೆ ಒಂಬತ್ತು ಗಂಟೆ ಹಾಗೆ ಹೊರಡೋದು. ಸೊ ಹಂಗಾಗಿ ಇನ್ನೂ ಇಟ್ಟಿದ್ದೇನೆ ಅಷ್ಟೇ, ಇನ್ನೂ ಪ್ಯಾಕ್ ಮಾಡ್ಕೊಂಡಿಲ್ಲ, ಮಾಡಬೇಕು. ಒಟ್ಟಲ್ಲಿ ಇವತ್ತು ಇಷ್ಟ ಆಯಿತು. ಅದಕ್ಕೆ ಸ್ವಲ್ಪ ರೈಸ್ ಸಾಂಬಾರು ಅಷ್ಟೇ ಮಾಡಿದ್ದೀನಿ ನೈಟಿಗೆ. ಏನಾದ್ರು ಬೇಕು ಅಂತ ಹೇಳಿದರೆ ಅವರಿಗೆ ನೈಟ್ ಮಾಡಿಕೊಟ್ರಾಯ್ತು. ಈಗ ನನಗೆ ಇಷ್ಟು ಸಾಕು ಅಂಥೇಳಿ ಸೊ ಇಷ್ಟು ಮಾಡ್ಕೊಂಡಿದ್ದೀನಿ. ಸೊ ನನ್ನ ನೆಕ್ಸ್ಟ್ ನಿಮಗೆ ಏನು ಎಂತ ಅಂಥೇಳಿ ಅಪ್ಡೇಟ್ಸ್ ಕೊಡ್ತೀನಿ. ಒಂಚೂರು ಸಾಂಬಾರಿಗೆ ಒಗ್ಗರಣೆ ಹಾಕಿ ಸೊ ಸ್ವಲ್ಪ ಊಟ ಮಾಡೋಣ ಬರ್ರಿ. ಸ್ವಲ್ಪ ಬೇಳೆ ಸ್ವಲ್ಪ ಹಾಕೀನಿ, ಜಾಸ್ತಿ ಹಾಕಿಲ್ಲ. ಹಾಗೆ ರಸದ ಥರ ಏನಾದ್ರು ಮಾಡ್ಕೊಂಡ್ರಾಯ್ತು ಅಂಥೇಳಿ. ಸೊ ಬೇಳೆನೂ ವಿಶಿಲ್ ಆಗೈತಿ, ಈಗ ಒಗ್ಗರಣೆ ಹಾಕೋಣ ಅಂಥೇಳಿ ಎಣ್ಣೆ ಇಟ್ಟನ್ನು ನೋಡ್ರಿ. ಒಂದು ಸ್ವಲ್ಪ ಒಗ್ಗರಣೆ ಹಾಕ್ಕೊಂಡು ನೋಡ್ರಿ, ಒಗ್ಗರಣೆ ಅಂತೂ ಹಾಕ್ಯಂಡೆ. ಸ್ವಲ್ಪ ಹಿಂಗೆ ಒಂಚೂರು ಹಾಕಿ ಸಾಂಬಾರು ರೆಡಿ ಆಯ್ತು ಅಂತ ಹೇಳಿದ್ರೆ ಸಾಂಬಾರು ರೈಸು ಹಾಕ್ಕೊಂಡು ಒಂದು ಸ್ವಲ್ಪ ಹೊಟ್ಟೆ ತುಂಬ ಊಟ ಮಾಡೋದು. ಸಂಜೆಗೆ ನೋಡೋದು ಏನು ಮಾಡೋದು ಏನು ಅಂಥೇಳಿ. ಇದು ಏನಪ್ಪ ಅಂತ ಹೇಳಿದ್ರೆ ನಂಗೆ ಹಂಗೆ ಇದ್ದು ಬಿಡು ಅಂತ ಹೇಳಿದ್ರೆ ಇದ್ದು ಬಿಡ್ತಾನೆ. ಈ ಸ್ನಾನ ಮಾಡ್ಕೊಂಬಂದ ತಕ್ಷಣ ಈ ಹಶುವ ತಡ್ಕೊಳಕ್ಕಾಗಂಗಿಲ್ಲ ನನಗಂತೂ, ಭಯಂಕರ ಹೊಟ್ಟೆ ಹಶುವಾದಂಗೆ ಆಗ್ಬಿಟ್ಟೈತೆ ಅಲ್ಲೇ. ಈ ಸಾಂಬಾರು ಯಾವಾಗ ಕುದೀತತೋ ನಾನು ಯಾವಾಗ ಊಟ ಮಾಡೇನೋ ಅನ್ನಂಗೆ ಆಗತ್ತೈತೆ, ಅಷ್ಟು ಒಂಥರ ಸುಸ್ತದಂಗೆ ಆಗತ್ಬಿಟ್ಟೈತೆ ನೋಡ್ರಿ. ಸಾಂಬಾರು ಅಂತೂ ಒಗ್ಗರಣೆನ ಹಾಕಿದೆ, ಮಸಾಲೆನ ಹಾಕಿದೆ, ಒಂಚೂರ ಕುದೀತು ಅಂತ ಹೇಳಿದ್ರೆ ಒಂದು ಸ್ವಲ್ಪ ನೋಡ್ರಿ. ನಾವು ರೆಡಿ ಆದ್ವಿ ಹೋಗೋಕ್ಕೆ. ನನ್ನ ಬ್ಯಾಗ್ ರೆಡಿ ಆಗೈತಿ, ರಾಜುನ್ ಬ್ಯಾಗ್ ಇನ್ನೂ ರೆಡಿ ಮಾಡ್ಕೊಳ ಕುಂತಾನ. ಸೊ ನೋಡ್ರಿ, ನನಗೆ ಈಗ ಆಲ್ರೆಡಿ ಒಂಥರ ಆಗಾಕುಂತೈತಿ. ರೆಡಿ ಅಂತೂ ಆದ್ವಿ. ಸೊ ಈಗ ಹೊರಡಬೇಕು. ಸೊ ಅಣ್ಣ ಇನ್ನೂ ಬಂದಿಲ್ಲ ಅವರು, ಹಂಗಾಗಿ ವೇಟಿಂಗ್. ನಾವಿಲ್ಲಿಂದ ಇಬ್ಬರು ಜಾಯಿನ್ ಆಗ್ತೇವಿ. ಆಮೇಲೆ ಇನ್ನೊಂದು ಹತ್ರ ಒಂದಿಬ್ರು, ಇನ್ನೊಂದು ಹತ್ರ ಒಂದಿಬ್ರು, ಇನ್ನೊಂದು ಹತ್ರ ಒಬ್ಬರು. ಸೊ ಯಾರ್ಯಾರು ಎಲ್ಲೆಲ್ಲಿ ಜಾಯಿನ್ ಆಗ್ತಾರೆ ಏನು ನಾನು ತೋರಿಸ್ತೀನಿ, ಬನ್ರಿ. ರಾಜು ಪ್ಯಾಕ್ ಮಾಡ್ಕೊಂಡ ಇಲ್ಲ ನೋಡೋಣ ಬರ್ರಿ. ರೆಡಿ ಆತಿಲ್ಲ ನಿನ್ನ ಬ್ಯಾಗ್ ಇನ್ನು? ಅಲ್ಲೇ ಇಲ್ಲೇ ಚಸ್ಮಾ ಹಾಕಿದ್ರೆ ನಮ್ಗೊಂದು ದೊಡ್ಡ ಚಸ್ಮಾ ಹುಚ್ಚು, ಏನಾರ ಬಿಟ್ಟು ಹೋದ್ರೂ ಚಸ್ಮಾ ಒಂದು ಬಿಟ್ಟು ಹೋಗಂಗಿಲ್ಲ. ಆ ಚಸ್ಮಾನಾರ ಎಷ್ಟು ತಗಂತಾನ, ಚಸ್ಮಾನ ಬಳಕೆ ಬರಂಗಿಲ್ಲ. ಸರಿ ಬರ್ತೀವಲ್ಲಿ ನೀ ಹೇಳಿ.
ಹ್ಮ್ ರೈಟ್.
ಎಸ್, ಈಗ ಹೊರಟ್ವಿ ನೋಡ್ರಿ. Eight thirty nine o'clock ಹಂಗಾಗಿತ್ತು. ಹಂಗಾಗಿ ಹೊರಟ್ವಿ. ನಾನು ಮಧ್ಯಾಹ್ನ ಊಟ ಮಾಡಿದ್ದಷ್ಟೇ. ಸೊ ಊಟ ಗೀಟ ಏನು ಮಾಡಲಿಲ್ಲ. ರಾಜು ಒಬ್ಬರು ಊಟ ಮಾಡಿದರು. ಸೊ ಊಟ ಗೀಟ ಮಾಡ್ಕೊಂಡು ಹೊರಟ್ವಿ ನೋಡ್ರಿ. ಅದೇ ಫ್ರೆಂಡ್ಸಿ ಫ್ರೆಂಡ್ ಒಬ್ಬರು ಬರೋರು ಇದ್ರಲ್ಲ ನಮ್ಮ ಪಿಕಪ್ ಮಾಡೋಕ್ಕೆ, ಸೊ ಅವ್ರಿಗೋಸ್ಕರ ವೇಟ್ ಮಾಡ್ತಾಯಿದ್ವಿ. ಫೈನಲಿ ಅವ್ರು ಬಂದ್ವಿ ಅಂತ ಹೇಳಿ ಕಾಲ್ ಮಾಡಿದರು. ಸೊ ಹಾಗಾಗಿ ಹೊರಟ್ವಿ ನೋಡ್ರಿ. ಅವ್ರು ನಮ್ಮ ಮನೆಗೆ ಬಂದು ನಮ್ಮನ್ನು ಪಿಕಪ್ ಮಾಡಿಕೊಂಡು ನೆಕ್ಸ್ಟ್ ಇನ್ನೊಂದೆರಡು ಒಂದಿಬ್ಬರು ಜಾಯ್ನ್ ಆಗೋರಿದ್ರು ಮುಂದೆ ಹೋಗಿ. ಸೊ ಹಾಗಾಗಿ ನಮ್ಮನ್ನು ಫಸ್ಟು ಪಿಕ್ ಮಾಡಿಕೊಂಡು ನೋಡ್ರಿ ಕಾರ್ ಬಂದೈತಿ. ಅದೊಂಥರ ಆಲ್ರೆಡಿ ನನಗೇನೋ ಒಂಥರ ಅನ್ನಿಸ್ತಾ ಇತ್ತು. ಬಟ್ ಫೈನಲಿ ನಮ್ಮ ಮನೆ ಹತ್ರನೇ ಕಾರ್ ಬಂತು. ಸೊ ಹಂಗಾಗಿ ಹತ್ಕೊಂಡು ಹೊರಟ್ವಿ ನೋಡ್ರಿ. ಈ ಸುನೀತಾ ಹರೀಶ್ ಅಂಥೇಳಿ, ಸೊ ಅವ್ರ ಮನೆಗೆ ಹೊರಟಿದ್ವಿ ಈಗ. ಅವ್ರ ಮನೆಯಿಂದ ಹೋಗಿ ಅವ್ರನ್ನೂ ಕರ್ಕೊಂಡು, ಅಂದರೆ ಈ ಅಣ್ಣ ಇರೋದು ನಮ್ಮ ಮನೆ ಹತ್ರನೇ, ಕಾರ್ ಇರೋ ಅಣ್ಣ. ಸೊ ಹಂಗಾಗಿ ಅವ್ರು ಫಸ್ಟ್ ನಮ್ಮನ್ನು ಪಿಕಪ್ ಮಾಡಿಕೊಂಡು ಅವ್ರ ಮನೆಗೆ ಹೋಗಿ ಕಾರ್ ಪೂಜೆ ಎಲ್ಲ ಮಾಡಿಕೊಂಡು, ಸೊ ಹೊರಡು ಹೊರಡ್ರಿ ಹೊರಡಿ ಹೊರಡು ಹೊರಡು ಹೊರಡೋಣ ಅಂತ ಹೇಳಿ ಅವ್ರ ಮನೆಗೆ ಹೋದ್ವಿ. ಅವ್ರ ಮನೇಲೆಲ್ಲ ಕಾರ್ ಪೂಜೆ ಎಲ್ಲ ಮಾಡಿಕೊಂಡ್ರು, ಅವರು ರೆಡಿ ಆಗಿದ್ದರು. ಸೊ ಎಲ್ಲರೂ ಸೇರಿಕೊಂಡು ಪೂಜೆ ಎಲ್ಲ ಮಾಡಿಕೊಂಡು, ಸೊ ಇನ್ನೇನು ಹೊರಡ್ಬೇಕಾಗಿತ್ತು ನಾವು. ಇನ್ನೂ ಒಂದು ಕಪಲ್ಲು ಕೋಣನಕುಂಟೆ ಕೋಣನಕುಂಟೆ ಹಾಂ ಎಸ್ ಕೋಣನಕುಂಟೆಯಲ್ಲಿ ಅವ್ರು ಜಾಯ್ನ್ ಆಗ್ತಾಯಿದ್ರು. ಇನ್ನೊಬ್ಬ ಅಶೋಕ್ ಅನ್ನೋ ಒಂದು ಹುಡುಗ ಮುಂದೆ ಕೆಂಗೇರಿ, ಹಾಂ ಕೆಂಗೇರಿಯಲ್ಲಿ ಜಾಯ್ನ್ ಆಗ್ತಿದ್ದ. ಸೊ ಹಂಗಾಗಿ ಇವ್ರನ್ನ ಪಿಕಪ್ ಮಾಡಿಕೊಂಡು ನಾವು ಕೆಂಗೇರಿಗೆ ಹೋದ್ವಿ. ಸಂಗೆ ಕೆಂಗೇರಿಯಲ್ಲಿ ದೊಡ್ಡ ಫೋರಮ್ ಆಗಿದೆ ನೋಡಿ, ಗೊತ್ತಿರ್ಬೋದು ನಿಮಗೆ. ಕೆಂಗೇರಿ ಅಲ್ಲ, ಕೋಣನಕುಂಟೆ ಕ್ರಾಸ್. ಸೊ ಅಲ್ಲಿ ನಾನು ಆ್ಯಕ್ಚುಲಿ ನೋಡಿರಲಿಲ್ಲ. ಆ್ಯಕ್ಚುಲಿ ನಾವಿರೋ ಏರಿಯಾ ಕೋರಮಂಗಲದಲ್ಲೇ ಇತ್ತು the forum ಅಂಥೇಳಿ. ಸೊ ಅದು ಈಗ ತೆಗೆದು ಏನೋ ನೆಕ್ಸಸ್, ಹಾಂ ನೆಕ್ಸಸ್ ಅಂತ ಹೇಳಿ ಮಾಡಿದ್ದಾರೆ. ಸೊ ಆ ಫೋರಮ್ನ ಇಲ್ಲಿ ದೊಡ್ಡದಾಗಿಯೇ ಮಾಡಿದ್ದಾರೆ ಈಗ. ಭಯಂಕರ ದೊಡ್ಡದಾಗಿದೆ. ನಾನು ನಿಜವಾಗ್ಲೂ ನಮ್ಮ ಏರಿಯಾದಲ್ಲಿ ಇದ್ದಿದ್ದು ಇಷ್ಟು ಚಿಕ್ಕದಿತ್ತು, ಈಗ ಏನು ಇಷ್ಟು ದೊಡ್ಡದು ಹೇಳಿದ್ರು ಯಾರೋ, ಅಲ್ಲಿ ಮಾಡಿದ್ದಾರೆ ದೊಡ್ಡ ಫೋರಮ್ ಈಗ ಅಂತ ಹೇಳಿ. ಸೊ ಹೇಗಿದೆ ಏನು ಅಂತ ಹೇಳಿ ಒಂದು ಸಲ ನೋಡ್ಬಿಡೋಣ. ಅವ್ರು ಆಲ್ರೆಡಿ ಬಂದಿದ್ದರು. ಅದೇ ಇನ್ನೊಂದು ಕಪಲ್ ಅಂತ ಹೇಳಿದ್ನಲ್ಲ, ಅನ್ನಪೂರ್ಣ ಮತ್ತು ಪ್ರವೀಣ್ ಅಂತೇಳಿ. ಸೊ ಅವ್ರು ನಾವು ಬರೋದು ಸ್ವಲ್ಪ ಲೇಟ್ ಆಯ್ತಲ್ಲ ಅಂಥೇಳಿ ಫೋರಮ್ ಒಳಗಡೆ ಹೋದರು. ಸೊ ನ್ಯೂ ಇಯರು ಮತ್ತು ಏನಪ್ಪ ಅಂತ ಹೇಳಿದ್ರೆ ಕ್ರಿಸ್ಮಸ್ ಇದಕ್ಕೆ ಜೋರು ಡೆಕೋರೇಷನ್ ಎಲ್ಲ ಮಾಡಿರ್ತಾರಲ್ಲ, ಹಾಗೆ ಇಲ್ಲೇ ನಿಲ್ಲೋದಂತ ಎದುರುಗಡೆ ಫೋರಮ್ಮಿಗೆ ಹೋಗಿದ್ರು ಅವರು. ಸೊ ಹಂಗಾಗಿ ನಾವು ನಾನು ನೋಡಿರಲಿಲ್ಲ, ಒಂದು ಸಲ ಒಳಗಡೆ ಹೋಗಿ ಬಂದುಬಿಡೋಣ ನಡ್ರಿ ಅಂತ ಹೇಳಿ ನಾವು ನಾಲ್ಕು ಮಂದಿನೂ ಕೂಡ ಒಳಗಡೆ ಹೋದ್ವಿ. ನೋಡಿಕೊಂಡು ಅಲ್ಲೊಂಚೂರು ವಿಡಿಯೋ ಎಲ್ಲ ಮಾಡಿಕೊಂಡು ಒಂದು ಸ್ವಲ್ಪ ಹೊತ್ತು ಕೂತ್ಕೊಂಡು ಬಂದ್ವಿ ಎಲ್ಲರೂ ಒಟ್ಟಿಗೆ ಬಂದು. ಆ್ಯಕ್ಚುಲಿ ನಾವು ಒಳಗೆ ಹೋಗೋದಕ್ಕೂ ಅವರು ಹೊರಗಡೆ ಬಂದುಬಿಟ್ರು. ಸೊ ಹಂಗಾಗಿ ಅವರು ನಾವು ಮಾಲಲ್ಲಿ ಭೇಟಿ ಆಗಲಿಲ್ಲ, ಮಾಲಿಂದ ಅವ್ರು ಆಲ್ರೆಡಿ ಹೊರಗಡೆ ಹೋದರು. ಸೊ ಅದಾದಮೇಲೆ ನಾವು ಕೂಡ ಒಂದು ರೌಂಡ್ ಹಾಗೆ ಮಾಲ್ ಎಲ್ಲ ರೌಂಡ್, ಆ್ಯಕ್ಚುಲಿ ಪೂರ ಎಲ್ಲ ನೋಡಲಿಲ್ಲ, ಒಂದು ಸ್ವಲ್ಪ ಅಷ್ಟೇ, ಒಂದು ಸ್ವಲ್ಪ ಮಟ್ಟಿಗೆ ಒಂದು ಸ್ವಲ್ಪ ನೋಡಿಕೊಂಡು ಸೊ ಹೊರಟ್ವಿ ನೋಡಿರಿ. ನನಗಾರ ಭಯಂಕರ ಚಳಿ ಚಳಿ ಚಳಿ, ಅಪ್ಪ ಈ ಬೆಂಗಳೂರೊಳಗನ ಇಷ್ಟು ಚಳಿ ಐತಿ, ಇನ್ನು ಮಡಿಕೇರಿ ಅಲ್ಲೆಲ್ಲ ಎಷ್ಟು ಚಳಿ ಇರ್ತೈತೋ ಏನೋ ಅಂದ್ಕೊಂಡು ನನಗಂತೂ ಅದೇ ಟೆನ್ಷನ್ ಆಗಿಬಿಟ್ಟಿತ್ತು. ಹಾಗೆ ಆಗೋಯ್ತು ಅದು ಅಷ್ಟೇ.
ಏನು ವಿಡಿಯೋ ಮಾಡ್ತೀನಿ ವಿಡಿಯೋ ಏನ ಯೂಟ್ಯೂಬ್ಗೆ
ಸೊ ಅದಾದಮೇಲೆ ನೋಡ್ರಿ ಇಲ್ಲಿ ಇವ್ರನ್ನ ಎತ್ತಕೊಂಡು ಹೋಗಕ್ಕೆ ಇಲ್ಲಿಗೆ ಬಂದೇವಿ, ಇಲ್ಲಿ ಎತ್ತಕೊಂಡು ಹೋಗಕ್ಕಂತ ಬಂದೇವಿ ಇವ್ರನ್ನ ಅಂತ.
ಆ ಹೇಳಿ. ನಮಸ್ಕಾರ ನಮಸ್ಕಾರ ನಮಸ್ಕಾರ.
ಕೋಣನಕುಂಟೆ ಮೆಟ್ರೋ ಸ್ಟೇಷನ್ ಹತ್ರ ಸಿಕ್ಕಿದ್ರು.
ಇವ್ರನ್ನ ಇಲ್ಲಿಂದ ಎತ್ತ ಎತ್ ಇಲ್ಲಿಂದ ಎತ್ ಆಹಾ ಇಲ್ಲಿಂದ ಎತ್ತಾಕೊಂಡು ಹೋಗಕ್ ಬಂದೇವಿ ಇವ್ರನ್ನ.
ಇವಾಗ ಪಿಕ್ ಮಾಡ್ಕೊಂಡು ಮಡಿಕೇರಿಗೆ ರೈಟ್ ಎಲ್ಲಾರು.
ಕೈಯಲ್ಲಿ ಎತ್ತಾಕೊಂಡು ಹೋಗ್ಬೇಕು ಬಂದು.
ಅವ್ರನ್ನು ಕೂಡ ಪಿಕಪ್ ಮಾಡಿಕೊಂಡು ಆಮೇಲೆ ಇವರೆಲ್ಲ ಒಂದು ಸ್ವಲ್ಪ ಊಟ ಮಾಡಿರಲಿಲ್ಲ ಅಂತೆ, ಹಾಗಾಗಿ ಊಟ ಮಾಡೋಣ ಅಂತ ಹೇಳಿ ಹೋಗಿ ಒಂದು ಹೋಟ್ಲಿಗೆ ಹೋಗೋಳು ಊಟಕ್ಕೆ ಕೂತ್ಕೊಂಡ್ವಿ. ಸೊ ಎಲ್ಲ ಊಟ ಗೀಟ ಮಾಡ್ಕೊಂಡು ಇನ್ನೇನು ನಾವು ಮಡಿಕೇರಿ ಬಂದ್ವಿ ನೋಡ್ರಿ.
ಗಂಟೆಗೆ ಎದ್ಬಿಟ್ಟು ನಾವು ಮಂಡಲಪಟ್ಟಿ ಪೀಕಿಗೆ ಹೋಗ್ತಾ ಇದೀವಿ.
ಮಂಡಲಪಟ್ಟಿ ಅಂತ ಹೇಳಿ ಅದೊಂಥರ ಏನಂದರೆ ಟ್ರೆಕ್ಕಿಂಗ್
ಯಾರು ನೋಡಿ, ಇವಳು ವಾಮಿಟ್ ಮಾಡಿ ಮಾಡಿ
ಅದ ಇದು ಔಟ್ ಆಗೈತಿ.
ಒಂದು ಏಳು ಎಂಟು ಗುಡ್ಡ ದಾಟಿ
ಹಾ
ಅದ್ರ ನಾವು ಮಾತಾಡ್ಸಂಗಿಲ್ರಿ.
ಸನ್ರೈಸ್ನ ಒಂಥರ ಚೆನ್ನಾಗಿ ವ್ಯೂ
ನೋಡಿ, ಇಲ್ಲೆಲ್ಲ ಹೊಗೆ ಬರ್ತಾ ಇದೆ.
ಹಾ
ಚೆನ್ನಾಗಿರುತ್ತೆ ಅಲ್ಲಿಂದ ನೋಡೋಕ್ಕೆ ಅಂತ ಹೇಳಿ. ಸೊ ಬೆಳಗ್ಗೆ ಐದೂವರೆ ಹಂಗೆ ನಾವು ಮಡಿಕೇರಿ ಅದೇ
ನೋಡಿ, ರೆಡಿಯಾಗಿ ಇವಾಗ
ಅರೇ ಹೊಗೆ
ಮಂಡಲಪಟ್ಟಿ ರೀಚ್ ಆದ್ವಿ.
ಎದ್ದವ್ರೆ.
ಸೊ ಅಲ್ಲಿಂದ
ಹೊಗೆ ಅಲ್ಲ, ಅದು ಫಾಗ್. ಅದು
ಫಾಗ್
ನಮ್ಮ ವೆಹಿಕಲ್ ತೊಗೊಂಡು ಹೋಗೋಕ್ಕಾಗಲ್ಲ ಅಂತೆ. ಸೊ ಅಲ್ಲೆಲ್ಲ ಅಂದರೆ ಒಂಥರ.
ಅಲ್ಲಿ ಏನು ಕಾಣಿಸ್ತಾ ಇಲ್ಲ. ನೀನ್ ಮಾತಾಡಪ್ಪ ಸಾಕು, ಹಿಡಿಯಪ್ಪ ಈಗ.
ನೋಡಿ, ಹ್ಮ್ ಇವ್ರು ನೋಡಿ, ಇವ್ರಿಗಂದ್ರೂ ಸ್ವಲ್ಪನೂ ಚಳಿ ಆಗ್ತಾ ಇಲ್ಲ, ಫುಲ್ ಶೆಕೆ ಶೆಕೆ ಇದೆ.
ನೋಡಿ, ಚಳಿನೇ ಇಲ್ಲ,
ಹಾಕೊಂಡಿಲ್ವಾ?
ಫುಲ್ ಹೆಂಗೆ ಅಂದ್ರೆ ಹೆಂಗಾಗಿದ್ದೀವಿ ಹೆಂಗಿದ್ದೀವಿ ಅಂತ ಗೊತ್ತಾಗ್ತಾ ಇಲ್ಲ.
ಹಾ, ಹೆಂಗೆಂಗೋ ಆಗಿದ್ದೀವಿ.
ಹೆಂಗೆಂಗೋ ಆಗ್ತಾ ಇದ್ದೀವಿ, ಆಗಿಲ್ಲ.
ಒಟ್ನಲ್ಲಿ ಪೀಕ್ ಹತ್ಬೇಕು ಇವತ್ತು, ನೋಡ್ಬೇಕು ಅಂತ ಎಲ್ಲ
ಲಾಕ್ ಮಾಡ್ಬಿಡಿ.
ಹಾ
ಜೀಪಲ್ಲಿ ಹೋಗ್ತಾ ಇದೀವಿ.
ವಾಯ್ಸ್ ಎಲ್ಲ ರೆಕಾರ್ಡ್ ಆಗುತ್ತಾ?
ಹ್ಮ್ ಆಗತ್ತೆ, ಎಲ್ಲ ರೆಕಾರ್ಡ್ ಆಗುತ್ತೆ.
ಹಾಯ್.
ಹಾ, ಇವ್ರೇ ನೋಡಿ, ಇವ್ರು ಯಾರು ಸ್ಟಾರ್ ಅಲ್ಲ, Ashoka
lady lady lady
ಹಾ, star star ಹಾ, ಫ್ಯಾನ್ ಫಾಲೋವರ್ಸ್.
lady star ಇರೋರು ಇವ್ರೆ.
ಹಾ ಹೇಳಪ್ಪ, ಹೇಳಂದ್ರೆ ಹೇಳಂಗಿದ್ರೆ
ಇಲ್ಲಿ ನಾವೇನ್ ಹೇಳೋದಿಲ್ಲ, ಈಗ ಮೇಲೆ ಹೋಗ್ಬಿಟ್ಟು ಈಗ ಚಳಿ ಅಂದ್ರೆ ಫುಲ್ ಕಡಿಮೆ ಆಗಿದೆ ನಮ್ಗೆ.
ಸಾಕು ಹೇಳಿ ಹಂಗಾರೆ ಸಾಕಣ.
ಹೇಳಿ.
ಜೀವನದಲ್ಲಿ ದುಡಿಮೆ, ನೋವು ನಲಿವು ಎಲ್ಲ ಇರುತ್ತೆ.
ಹಾ ಹಾ ಎಲ್ಲ ಇರುತ್ತೆ.
ಗೆಳೆಯರ ಜೊತೆ ಸುಖ ಸಂತೋಷಕ್ಕಾಗಿ ಆಚೆ ಬನ್ನಿ, ಎಂಜಾಯ್ ಮಾಡಿ.
ಹಾ ಹ್ಮ್ ಹ್ಮ್
ಮನೆಗೆ ಹೋದ್ಮೇಲೆ ಅದೇ ಹೆಂಡತಿ, ಅದೇ ಬಾಳು, ಅದೇ ಗೋಳು.
ಅಷ್ಟೇ ಅಷ್ಟೇ ಜೀವನ.
Enjoy yourself. Bye. ಹಾ ಅಷ್ಟೇ.
ಕಟ್ ಮಾಡಿ ಸಾಕ್. ಫೋಟೋ ತೆಗಿಯೋಣ. ವಾವ್, ಮಸ್ತ್ ಇದೆ ಅಕ್ಕ.
ಕೆಪ್ಟು ಕೆಪ್ಟು
ಮೊಬೈಲ್ ಹುಷಾರು.
ಏ ಇಲ್ಲ ಅಣ್ಣ, ಸಖತ್ತಾಗಿ ವಿಡಿಯೋ ಆಯ್ತು ಅನ್ನೋದು.
ಅಲ್ಲೆಲ್ಲ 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 ಮೋಡ ಎಲ್ಲ ನೋಡಿದ್ವಿ.
ಏ ಮೊಬೈಲ್ ಇಡಿ.
ಇರುತ್ತೆ. ಸೊ ಪರ್ ಹೆಡ್ಡಿಗೆ something three something, four something, five something, time ಮೇಲೆ ಡಿಪೆಂಡ್. ಸೊ ಅಲ್ಲಿ ಅವ್ರು ತೊಗೊಂಡು ಹೋಗಿ ಬಿಡ್ತಾರೆ. ಎರಡು ಕಡೆನೂ ಅವರೇ ಕರ್ಕೊಂಡು ಹೋಗೋದು ಕರ್ಕೊಬರೋದು ಮಾಡ್ತಾರೆ. ಒಂಥರ ವ್ಯೂ ಮಾತ್ರ ಅಮೇಝಿಂಗ್, ಸಖತ್ತಾಗಿತ್ತು. ಬೆಳಗ್ಗೆ ನಾವು ಐದೂವರೆ ಇಲ್ಲಿಂದ ಬಿಟ್ಟಿದ್ದಲ್ಲ, ಟ್ವೆಂಟಿ ಅಬೌಟ್ ಟ್ವೆಂಟಿ ಕಿಲೋಮೀಟ್ರ್ ಮೇಲೇ ಇದೆ ಅದು. ಸೊ ಅಲ್ಲಿಗೆ ಹೋಗೋದ್ರಲ್ಲ ಆಲ್ರೆಡಿ ನಾವು ಆರು ಕಾಲು ಆರು ಇಪ್ಪತ್ತು ಹಂಗಾಯಿತು. ಇನ್ನೇನು ಬೆಳಗ್ಗೆ ಆಯಿತು.
ಸುನ್ನಿ.
ಸೂರ್ಯ ಕೂಡ ಉದಯ ಆಗ್ತಾ ಇದ್ದ. ಸೊ ಸೂರ್ಯ ಉದಯ ಆದಮೇಲೆ, ಸೂರ್ಯ ಹುಟ್ಟಿದ ಮೇಲೆ ಅವನಿಗೊಂದು <laughs> ಮಸ್ತಾಗಿರೋ ಒಂದು ಹೆಸರು ಕೊಟ್ಟು ಬರೋಣ ಅಂತ ಹೇಳಿ ಸೂರ್ಯ ಉದಯ ಆಗೋದನ್ನು ವೇಟ್ ಮಾಡ್ತಾ ಇದ್ವಿ ನೋಡ್ರಿ ನಾವು. ಏಳು ಗುಡ್ಡನೇ ದಾಟ್ಬೇಕು ಅನ್ಸುತ್ತೆ ಮೋಸ್ಟ್ಲಿ, ಅಷ್ಟು ಚೆನ್ನಾಗಿದೆ ಒಂಥರ ಸಖತ್ತಾಗಿತ್ತು ಬಿಡ್ರಿ. ಬಟ್ ಏನಾಗಿತ್ತಂದರೆ ನನಗೆ ವಾಮಿಟ್ ವಾಮಿಟ್ ವಾಮಿಟ್, ಹಾಗಾಗಿ ನಾನು ಅಷ್ಟು ಹೋಗೋ ಮುಂದೆನೂ ನೋಡೋಕ್ಕಾಗಲಿಲ್ಲ. ಬರೋ ಮುಂದೆ ಒಂದು ಲೆಕ್ಕಕ್ಕೆ ಒಂದು ಸ್ವಲ್ಪ ನೋಡಿದೆ ಅಷ್ಟೇ. ಒಂಥರ ಸಖತ್ತಾಗಿದೆ. ನಾವು ಬಂದಿದ್ವಿ ಮಡಿಕೇರಿ ಟ್ರಿಪ್ಪಿಗೆ ಒಂದು one and half two year ಹಾಂ two year one and half back ಬಂದಿದ್ವಿ ನಾನು ನಮ್ಮ ಅಮ್ಮನ ಫ್ಯಾಮಿಲಿ ಒಟ್ಟಿಗೆ. ಸೊ ನಮ್ಮ ತಮ್ಮ ನಮ್ಮ ಅಕ್ಕ ಎಲ್ಲ ಪ್ಲ್ಯಾನ್ ಮಾಡ್ಕೊಂಡಿದ್ರು, ಹಾಗಾಗಿ ಆ ಟೈಮಲ್ಲಿ ಬಂದಿದ್ವಿ. ಬಟ್ ಇದನ್ನು ನೋಡಿದ್ದಿಲ್ಲ ನಾವು ಮಂಡಲಪಟ್ಟಿ.
ಅಮೇಜಿಂಗ್.
ಮುಂದೆ ಅಬ್ಬೆ ಫಾಲ್ಸ್ ನೋಡಿದ್ವಿ, ಅದ್ರದ್ದು ಅದ್ರ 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 ಆಜು ಬಾಜುನೇ ಇದೆ ಅಂತ ಇದು ಕೂಡ. ಸೊ ಇದನ್ನು ನಾವು ನೋಡಿರಲಿಲ್ಲ ಆವಾಗ. ಸೊ ಇದನ್ನೊಂದು ನೋಡೋಕ್ಕೆ ಒಂಥರ ನಿಜಕ್ಕೂ ಅಮೇಜಿಂಗ್ ಅಂತ ಅನ್ನಿಸ್ತು. ಸಖತ್ತಾಗಿದೆ ವ್ಯೂ ಪಾಯಿಂಟ್ ಮಾತ್ರ, ಸೂರ್ಯ ಉದಯ ಆಗೋದು ಅದೊಂಥರ ನೋಡೋಕ್ಕೆ ಚಂದ, ನೀವೇನೇ ಹೇಳ್ರಿ.
ನೋಡಿಲ್ಲಿ.
ಸೊ ಇದೊಂದು ನಾವು ಒಳ್ಳೆ ಗುಡ್ ಎಕ್ಸ್ಪೀರಿಯನ್ಸ್, ತುಂಬ ಚೆನ್ನಾಗಿ ಅಮೇಜಿಂಗ್ ಆಗಿತ್ತು, ತುಂಬ ಚೆನ್ನಾಗಿಯೂ ಕಾಣ್ತಾ ಇತ್ತು ಎಲ್ಲರೂ ಸೇರಿಕೊಂಡು.
ಸರಿ,
ಸೊ ಇದನ್ನ ವ್ಯೂ ಎಲ್ಲ ನೋಡಿಕೊಂಡು ಒಂದು ಸ್ವಲ್ಪ ವಿಡಿಯೋ ಫೋಟೋ, ನನಗಂತೂ ವ್ಲಾಗಿಗೆ ಸಖತ್ತಾಗಿ ವಿಡಿಯೋ ಎತ್ಕೊಬರೋಕೆ ಆಯಿತು.
ಇಲ್ಲ ನೋಡ.
ಒಂಥರ ವ್ಯೂ ಪಾಯಿಂಟೇ ನೋಡೋಕೆ ಒಂಥರ ಚಂದ ಅಂತ ಅನ್ನಿಸ್ತಾ ಇತ್ತು. ನನ್ನ ಯೂಟ್ಯೂಬಿಗೆ ಮಾತ್ರ ತುಂಬಾ ಹೆಲ್ಪ್ಫುಲ್ ಆಯಿತು ಇದು. ಒಂಥರ ಸಖತ್ತಾಗಿತ್ತು ಸೀನ್ರಿ ನೋಡೋಕ್ಕೆ. ನಮ್ಮ ಬೆಂಗಳೂರಲ್ಲೆಲ್ಲ ಬರೀ ಬಿಲ್ಡಿಂಗ್ನೇ ನೋಡಿ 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 ಸಾಕಾದಂಗೆ ಆಗ್ಬಿಟ್ಟಿತ್ತು. ವ್ಯೂ ಪಾಯಿಂಟ್ ಮಾತ್ರ ಸಖತ್ತಾಗಿತ್ತು. ಸೊ ಎಲ್ಲ ನೋಡಿಕೊಂಡು ಒಂದೆರಡು ಫೋಟೋ ವಿಡಿಯೋ ಮಾಡಿಕೊಂಡು ನೋಡ್ರಿ, ಇನ್ನೇನು ಸೂರ್ಯ ಉದಯ ಆಗ್ತಾನೆ ಅನ್ನೋ ಟೈಮಲ್ಲಿ ಆ್ಯಕ್ಚುಲಿ ಅದ್ರ ಮುಂದೆ ಫೇಸ್ ಎಲ್ಲ ಫೋಟೋ ಚೆನ್ನಾಗಿ ಬರಲ್ಲ, ಅದೊಂದು ಅದೊಂಥರ ಡಿಫ್ರೆಂಟಾಗಿ ಅದೊಂಥರ ಚಂದ ಫೋಟೋ.
ಇಲ್ಲಿ ನೋಡಿ ಈ ಕಡೆ.
ಸೊ ಹಂಗೆ ಫೋಟೋ ವಿಡಿಯೋ ಎಲ್ಲ ಮಾಡಿಕೊಂಡು ಒಂದಿಷ್ಟು ಸೊ ಒಂಥರ ಎಂಜಾಯ್ ಚೆನ್ನಾಗಿತ್ತು. ಬಟ್ ನಾನಂತೂ ವಾಮಿಟ್ ಮಾಡಿ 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 ಸುಸ್ತಾಗ್ಬಿಟ್ಟಿದ್ದೆ, ಈಗೂ ಕೂಡ ಸುಸ್ತಾಗಿದ್ದೀನಿ. ಸೊ ಆಮೇಲೆ ಇವರು ನಾಲ್ಕು ಮಂದಿದು ಒಂದು ಫೋಟೋ ಶೂಟ್ ಅಂತ ಹೇಳಿ ಮಾಡಿಸ್ತಾ ಇದ್ದೆ. ಸೊ ಆಮೇಲೆ ನಾವು ಮೂರು ಜನ ಲೇಡೀಸ್ ಒಂದು ಫೋಟೋ ಶೂಟ್ ಅಂತ ಮಾಡ್ಕೊಂಡ್ವಿ. ಇದೆಲ್ಲ ಆದಮೇಲೆ ಒಂಥರ ಇನ್ನೇನು ಸೂರ್ಯನೂ ಕೂಡ ತುಂಬ ಚೆನ್ನಾಗಿ ಕಾಣ್ತಾ ಇದ್ದ. ಹಾಗಾಗಿ ಒಂದು ಸ್ವಲ್ಪ ಮೊಬೈಲು ವಿಡಿಯೋ ಎಲ್ಲ ಬಿಟ್ಟು ಒಂದೆರಡು ನಿಮಿಷ ಸೊ ನೋಡೋಣ, ಇಲ್ಲಿವರೆಗೂ ಬಂದಿದ್ದೇವೆ, ಸೊ ಅದೊಂದು ಸ್ವಲ್ಪ ಕಣ್ಣು ತುಂಬ್ಕೊಳ್ಳೋಣ ಅಂತ ಹೇಳಿ ಒಂದು ಸ್ವಲ್ಪ ಹೊತ್ತು ಕುತ್ಕೊಂಡು, ಸೂರ್ಯ ಉದಯ ಆಗೋದೇ ಒಂಥರ ಚಂದ ಅಲ್ಲ. ಅದರಲ್ಲೂ ಸಮುದ್ರ ಆ ಥರ ಏನಾದ್ರು ಇದ್ಬಿಟ್ರೆ ಇನ್ನೂ ವ್ಯೂ ಪಾಯಿಂಟ್ ಸಖತ್ತಾಗಿ ಕಾಣಿಸುತ್ತೆ ಅದು. ಇಲ್ಲೂ ಕೂಡ ಅಷ್ಟೇ, ಅದೊಂಥರ ಕಪ್ಪು ಗುಡ್ಡದೊಳಗಡೆ ಸೂರ್ಯ ಉದಯ ಆಗೋದನ್ನ ನಾವು ಆ್ಯಕ್ಚುಲಿ ಡ್ರಾಯಿಂಗ್ ಮಾಡ್ತಾ ಇದ್ವಿ, ಅಂದರೆ ಸೀನ್ರಿ ಫೋಟೋಸ್ ಎಲ್ಲ ನೋಡ್ತಾ ಇದ್ವಿ. ಬಟ್ ಇಲ್ಲಿ ಆ ಆ ವ್ಯೂ ಪಾಯಿಂಟ್ನ ಸೊ ಅದನ್ನು ನಾವು ನ್ಯಾಚುರಲ್ ಆಗಿಯೇ ಕೂಡ ನೋಡ್ದಂಗೆ ಆಯಿತು ಒಂಥರ.
ಗ್ರೂಪ್ ಒಂದ್ ಗ್ರೂಪ್ ಫೋಟೋ ತಗೊಂತೀನಿ ಬಾ.
ಸೊ ಸಖತ್ತಾಗೇ ಇತ್ತು. ಸೊ ಆಮೇಲೆ ಎಲ್ಲರೂ ಕೂತ್ಕೊಂಡು ಒಂದು ಗ್ರೂಪ್ ಫೋಟೋ ಅಂತ ಮಾಡಿ ತೊಗೊಂಡಿದ್ದೆ ಎಲ್ಲ ಗ್ರೂಪ್ ಫೋಟೋನ. ಸೊ ಇವರೆಲ್ಲರೂ ಇರಬೇಕಾದ್ರೆ ನಾನು ಇರ್ತಿರ್ಲಿಲ್ಲ, ನನಗೆ ವಾಮಿಟ್ ಅಂತೇಳಿ ನಾನು ಸೈಡಿಗೆ ಹೋಗಿರ್ತಿದ್ದೆ. ನನ್ನ ಜೊತೆಗೆ ರಾಜು ಕೂಡ ಬಂದಿದ್ರು. ಹಾಗಾಗಿ ನಮ್ದು ಗ್ರೂಪ್ ಫೋಟೋ ತೊಗೊಳಕ್ಕೆ ಆಗಲಿಲ್ಲ. ಇಲ್ಲೊಂದು ಗ್ರೂಪ್ ಫೋಟೋ ಎತ್ಕೊಂಡ್ವಿ ಅಷ್ಟೇ. ಸೊ ಒಂಥರ ಚೆನ್ನಾಗಿತ್ತು. ಅಂದರೆ ಈ ಕಡೆ ಗುಡ್ ಎಕ್ಸ್ಪೀರಿಯನ್ಸ್ ಆಯಿತು, ಒಂಥರ ಬ್ಯಾಡ್ ಎಕ್ಸ್ಪೀರಿಯನ್ಸ್ ಥರನೂ ಅನಿಸ್ತಾ ಇತ್ತು ನನಗೆ ಯಾವಾಗಲೂ ಇರೋದೇ ರೂಢಿ ಇದು. ಬಟ್ ಅದು ಇರುತ್ತೆ ಅಂತ ಹೇಳಿ ನನ್ನ ಜೊತೆಗಿರೋರ್ಗು ಅದೇ ಕಾರಣಕ್ಕೇ ನಾನು ಬರಲ್ಲ ಅಂತ ಹೇಳ್ತಾ ಇರೋದು. ಪಾಪ ಅವ್ರು ನಮ್ಮ ನಾವಿಲ್ಲ ಅಂದರೆ ಅವ್ರು ಯಾವಾಗ್ಲೂ ಕರೆದು ಕರೆದು ಸಾಕಾಗ್ಬಿಟ್ಟಿತ್ತು ಆ ಟೈಮ್. ಹಾಗಾಗಿ ಈ ಸಲ ಭಾಳ ಫೋರ್ಸ್ ಮಾಡಿದರು ಅಂತ ಹೇಳಿ ಒಪ್ಕೊಂಡು ಬಂದ್ವಿ. ಬಟ್ ಭಯಂಕರ, ನನಗಂತೂ ಭಯಂಕರ ತ್ರಾಸಾಗೋಗ್ಬಿಟ್ಟೈತಿ, ಹೇಳ್ಕೊಳಕ್ಕಾಗ್ತಿಲ್ಲ ಅಷ್ಟು ಆಯ್ತು. ಆದರೂ ಅದರಲ್ಲೂ ಮತ್ತಿನ್ನು ಯಾವಾಗ ಹೋಗ್ತೇವೋ ಏನೋ ನಾವು ನಾವು ಹೋಗೋದು ಹೋಗ್ಬೋದೋ ಏನೋ. ಬಟ್ ನನಗೆ ಈ ವಾಮಿಟೇಷನ್ಸ್ ಒಳಗಡೆ ನನಗೆ ಹೋಗೋಕೆ ಮನಸ್ಸೇ ಆಗಲ್ಲ. ಬಟ್ ಗಟ್ಟಿ ಮನ್ಸು ಮಾಡಿ ಬಂದೀನಿ ಅಂತ ಹೇಳಿ ನೋಡಿ ಸೂರ್ಯ ಉದಯ ಆಗ್ತಾ ಇರೋ ಪ್ಲೇಸಲ್ಲಿ ಅದು ಆ್ಯಕ್ಚುಲಿ ಒಂಥರ ಚಂದ ಅಂತ ಅನ್ನಿಸ್ತಾ ಇತ್ತು. ಕಲ್ಲು ಮಡ್ಡು ಒಂದು ಟ್ವೆಂಟಿ ಕಿಲೋಮೀಟ್ರ್ ಮೇಲೇ ಅನಿಸುತ್ತೆ. ಆ ರೋಡ್ ಹೆಂಗಿದೆ ಅಂತ ಹೇಳಿದರೆ ನಮ್ಮ ಹಾರ್ಟ್ ಕೈಯೊಳಗೆ ಬರುತ್ತೆ, ಆ ಥರ ಇದೆ. ಹಾಗೆ ಗಡ್ಡ ಗಿಡ್ಡ ಗಿಡ ಗಿಡ ಥರ ನಿಜಕ್ಕೂ ಅಮೇಝಿಂಗ್ ಬಿಡಿ. ನಿಜವಾಗ್ಲೂ ನನಗಂತೂ ಇಷ್ಟು ವಾಮಿಟ್ ಮಾಡಿದ್ರೂ ಪರವಾಗಿಲ್ಲ, ಒಂದು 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 ಅಮೇಝಿಂಗ್ ಆಗಿರೋ ಪ್ಲೇಸ್ ನೋಡಿದೆ, ಒಂದು ಗುಡ್ ಎಕ್ಸ್ಪೀರಿಯನ್ಸ್ ಆಯ್ತಲ್ಲ ಅಂತ ಅನ್ನಿಸ್ತು. ಸಖತ್ತಾಗಿ ಕಾಣ್ತಾ ಇತ್ತು ಮಾತ್ರ.
ನೋಡಿ, ಇದೇ ಜೀಪಲ್ಲಿ ನಾವು ಬಂದಿದ್ದು ಕೆಳಗಡೆಯಿಂದ. ಆ ಅಡ್ವೆಂಚರ್ ಹಂಗ ಆಗಿರುವಂತ ರೋಡು ನಾವು ಬೆಳಗ್ಗೆ ಬಂದಾಗ ಕಾಣಿಸಿಲ್ಲ.
ಮಂಡಲ್ಪಟ್ಟಿಗೆ ಬಂದಿದ್ದೀವಿ. ಆಯ್ತಾ?
ಇಲ್ಲಿ ಹೊಳೆ ನೋಡ್ಬಿಡು ಹೆಂಗಿದೆ.
ಆಮೇಲೆ ಇವಾಗ ಬೆಳಕಲ್ಲಿ ಹೋಗುವಾಗ ಕಾಣಿಸುತ್ತೆ, ನೋಡೋಣ ಹೆಂಗಿರುತ್ತೆ ಅಂತ.
ಹೋಗಿದ್ರಾ?
ಇವರ ನಮ್ಮ ಮೈಕಲ್ ಅಂತ ಹೇಳಿ ಡ್ರೈವರು, ಇವರೇ ಓಡಿಸಿದ್ ಗಾಡಿನ. ಭಯಂಕರವಾಗಿ ಓಡಿಸ್ತಾರೆ ಗಾಡಿನ, ನೋಡ್ಬೇಕು ನೀವು. ಒಂದ್ಸರಿ ಭೇಟಿ ಮಾಡಿ.
ಜಾಗನ ನೋಡಿ ಬಿಫೋರ್ ಸನ್ಸೆಟ್.
ಜಾಗ ಮಾತ್ರ
ಆದ್ರೆ ಎಲ್ಲ ಬ್ಯಾಚುಲರ್ ಆಗಿ ಬನ್ನಿ, ಹುಡುಗರ ಜೊತೆ ಬನ್ನಿ.
ಸಖತ್ತಾಗಿದೆ, ಅಮೇಜಿಂಗ್ ಆಗಿದೆ ಜಾಗ.
ಫ್ಯಾಮಿಲಿ ಜೊತೆ ಬರಬೇಡ್ರಿ.
ಫ್ಯಾಮಿಲಿ ಫ್ಯಾಮಿಲಿ ಜೊತೆಗೆ ಬಂದ್ರೂ ಮಾಡ್ಬೋದು.
ಫ್ಯಾಮಿಲಿ ಜೊತೆಗೆ ಬಂದ್ರೆ ಗಟ್ಟಿಯಾಗಿರ್ಬೇಕು, ಸ್ಟ್ರಾಂಗ್ ಆಗಿರ್ಬೇಕು.
ಇಲ್ಲ ಇಲ್ಲ,
ಅಂತವ್ರು ಬಂದ್ರೆ ಅಮೇಜಿಂಗ್ ಆಗಿದೆ. ವ್ಯೂ ಮಾತ್ರ ಸೂಪರ್ ಆಗಿದೆ.
ನಾನು ಸ್ವಲ್ಪ ಪರವಾಗಿಲ್ಲ, ಆದ್ರೂ ಗಟ್ಟಿ ಅದ. ನೀವು ಅಷ್ಟು ವಾಮಿಟ್ ರಾತ್ರಿ ಎಲ್ಲ ವಾಮಿಟ್ ಮಾಡಿದ್ರೆ ಎಷ್ಟು ಗಟ್ಟಿ ಅದ ನೋಡ್ರಿ. ನಾವು
ಏಯ್ ನೀ ಸೂಪರ್ ಇದೆಯವ.
ಅದು ಓಕೆ, ನಿಜ.
ನಾನು ಅದೇ ಹೇಳ್ಕೊತಾ ಇದ್ದೆ, ಆ್ಯಕ್ಚುಲಿ ನೈಟಿಂದಾನು ಆ್ಯಕ್ಚುಲಿ ಮಧ್ಯಾಹ್ನ ಊಟ ಮಾಡಿದ್ದು, ಬೆಳಗ್ಗೆ ಏಳುವರೆ ಲೆಕ್ಕ.
ಯಾವುದೇ ಸ್ವಲ್ಪ ನೋಡ್ಕೊಳ್ಳಿ. ಅದೇ ಬನ್ನಿ, ಪರವಾಗಿಲ್ಲ.
ನೀರು ಸಹ ನನ್ಗೆ ಹತ್ತಾ ಇಲ್ಲ, ಅಷ್ಟು ವಾಮಿಟ್ ಆಗೈತೆ. ಆದ್ರೂ ಎಷ್ಟು ಆ್ಯಕ್ಟಿವ್ ಇದೆ ನೋಡಿ ಅಂತ ಹೇಳ್ಕೊತಾ ಇದ್ದೆ ಅಷ್ಟೇ. ಜಸ್ಟ್ ಹಾಗೆ ಅವ್ರು ಏನೇನೋ ಹೇಳ್ತಿದ್ರು ಅನ್ನೋ ಕಾರಣಕ್ಕೆ. ಸೊ ನಾನು ಸ್ಟ್ರಾಂಗ್ ಇದೆ ನೋಡಿ ಅಂತ ಜಸ್ಟ್ ಹೇಳ್ಕೊತಾ ಇದ್ದೆ ಅಷ್ಟೇ. ನೋಡಿ ಇದು ಯಾವ ಥರ ಇದೆ ರೋಡು ಅಂತ ಹೇಳಿದ್ರೆ, ಎಷ್ಟು ಗುದ್ದಿದೆ ಒಳಗಡೆಯಿಂದ.
ಯಪ್ಪ, ಮನ್ಸನ್ ತೆಗಿತಾವ್ನೆ ಅಂತ
ಏಳು ಏಳು ಗುದ್ದದ ಮೇಲೇ ಆಗುತ್ತೆ.
ಅಲ್ವಾ?
ನನಗೆ ಕೇಳಿದ್ವಿ ಅವ್ರನ್ನ, ಬಟ್ ಅವರೆಲ್ಲ ಅಷ್ಟು ಅಂದರೆ ಅದೇ ಈ ಥರ ಇದೆ ಅಂತ ಹೇಳಿದ್ರಷ್ಟೇ.
ಒಂದೊಂದೇ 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 ಮಾಡ್ತಾ ಇದೀವಿ.
ನೋಡಿ ಯಾವ ಥರ ಇದೆ ಪ್ಲೇಸು ಅಂದರೆ, ಲೈಕ್ ಒಬ್ಬ ಒಂಥರ ರೋಡ್ ಅಂತೂ ಒಂದು
ಎಷ್ಟು ವಿಡಿಯೋ ಮಾಡ್ತೀಯ?
ಅಲ್ಲಿಂದೆಲ್ಲ ಜಾಸ್ತಿ ಇದಾಗಿದೆಯಲ್ಲ, ಅಲ್ಲಿ ಮಾಡ್ಕೊಂಡಿರೋದು.
ಚೂರೂ ನೀಟಾಗಿಲ್ಲ.
ಅಯ್ಯಪ್ಪ, ಫೋಟೋ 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 ತೆಗೀರಿ, ಫೋಟೋ ತೆಗೀರಿ,
ಇದ್ರಲ್ಲಂತೂ ಅಯ್ಯೋ ದೇವ್ರೇ, ನನಗೆ ವಾಮಿಟ್ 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 ವಾಮಿಟ್.
ಹಾ, ತಗೊಂಡಿ ತಗೊಂಡಿದೀನಿ.
ಸೊ ಇದರಿಂದ ಒಂದರ್ಧ ಸುಸ್ತಾಗ್ಬಿಟ್ಟಿದೆ ನೋಡ್ರಿ.
Done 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 done.
ಅದು
ನಡಿ ನಡಿ ನಡಿ
ಫೋಟೋ ತೆಗೀರಿ.
ಎಂಟ್ರಿ ಟಿಪ್ಪು ಮಾಲು.
ನಡೀರಿ. ಆಯ್ತು ಆಯ್ತು, ಫೋಟೋನ ಆಯ್ತು.
ಸೊ ಹೋಗಬೇಕಾದ್ರೆ ನೈಟ್ ಇತ್ತಲ್ಲ, ಹಾಗಾಗಿ ತೊಗೊಳಕ್ಕಾಗಲಿಲ್ಲ.
ಎಲ್ಲ ಇಳ್ಸಿ ಕೈ.
ಸೊ ರಿಟರ್ನ್ ಬರುವಾಗ ಅದನ್ನ ವಿಡಿಯೋ ಕ್ಯಾಪ್ಚರ್ ಮಾಡ್ಕೊಂಡ್ವಿ. ನಾವು ಫೈವ್ ತರ್ಟಿ ಹಂಗೆ ಹೋಗ್ಬೇಕಾದ್ರೆ ಕತ್ತಲೆಲ್ಲ ಇತ್ತಲ್ಲ, ಹಾಗಾಗಿ ನಮ್ದೇನು D S L R camera ಅಲ್ಲ, ಮಾಮೂಲಿ ಕ್ಯಾಮ್ರಾ. ನೋಡಿ ಯಾವ ಥರ ಇದೆ ರೋಡು, ಕಲ್ಲು ನೋಡಿ.
ಅಲ್ಲಿ ಆ ಬಂಡ್
ಇದರಲ್ಲಿ ನಮ್ಮ ಕಾರೆಲ್ಲ ಹೋಗೋಕ್ಕೆ ಆಗಲ್ಲ ಬಿಡಿ, ಬಿಡೋದು ಇಲ್ಲ ಅಂತ ಆ್ಯಕ್ಚುಲಿ ಅವರು ಈ ಪ್ಲೇಸಲ್ಲಿ.
ಇಂಥವೆಲ್ಲ ವಿಡಿಯೋ ಮಾಡಿ ಈಗ
ನಾವು ಏನಂದರೆ ಅಲ್ಲಿವರೆಗೂ ಬರ್ಬೋದು ಅಷ್ಟೇ, ಮಡಿಕೇರಿ ಮಂಡಿ ಸ್ವಲ್ಪ ಮಡಿಕೇರಿ ಇದೆಯಲ್ಲ, ಅಲ್ಲಿವರೆಗೂ ಮಾತ್ರ ಬರ್ಬೋದು ಅಷ್ಟೇ.
ಹೋಗ್ಲಿ.
ಅದ್ರ ಬೆನ್ನ ನೆಕ್ಸ್ಟು ಇಲ್ಲಿ ಅವ್ರದ್ದು ಜೀಪ್ ತೊಗೊಂಡೇ ಹೋಗಬೇಕು. ಅದು ಆ್ಯಕ್ಚುಲಿ ಎಕ್ಸ್ಪೀರಿಯನ್ಸ್ ಇರೋ ಡ್ರೈವರಿಂದನೇ ಸಾಧ್ಯ.
ರೋಡಲ್ಲಿ ಇರ್ಲಿ.
ಈ ಪ್ಲೇಸಲ್ಲಿ ಚಾನ್ಸೇ ಇಲ್ಲ ಅದು.
ಸ್ಟಾರ್ಟ್ ಮಾಡಿ ಬಂತು
ಇರ ಮಾಡ್ಕೊಂಡು ಹಿಂದ್ಗಡೆಗೆ
ನಮ್ಮಂಥ ಅಂದರೆ ನಾವು ಕಾರ್ ತಗೊಬರೋಂತಹ ಡ್ರೈವರ್ಗಳಾಗಲಿ ಅಥವಾ ಎಕ್ಸ್ಪೀರಿಯನ್ಸ್ಡ್ ಡ್ರೈವರ್ ಆಗಲಿ
ಹಿಂಗ್ ಹಿಂಗ್ ಈ ಕಡೆ ಹಿಂಗಿಡಿ ರಾಜು. ಹಾ, ಹಂಗೆ.
ನೋಡಿ ಹೆಂಗಿದೆ ಅಂತ.
ಚಾನ್ಸೇ ಇಲ್ಲ ಅದು. ಈ ಥರ ಪ್ಲೇಸಲ್ಲಿ ಗಾಡಿ ಹೋಗೋವಂಥದ್ದು ನಮ್ಮ ಕಾರ್ಗಳೆಲ್ಲ ಹೋಗಲ್ಲ.
ಹಾ, ನೋಡಿ ಇದು.
ಈ ಥರ ಗಟ್ಟಿ ಗಟ್ಟಿ ಜೀಪ್ಗಳಿಂದನೇ, ಈ ಥರ ಡ್ರೈವರ್ಗಳಿಂದನೇ ಸಾಧ್ಯ ಅದು.
ನಿಜವಾಗ್ಲೂ ಅಪ್ಪತ್ಬೇಕಾದ್ರೆ ತುಂಬಾ ಈಸಿ, ಆರಾಮಾಗಿ ಇಷ್ಟೊಂದು ಬೈಕೇನು ಹೋಗಲ್ಲ.
ಹಿಂಗಿತ್ತು ಅಂದರೆ ಅಬ್ಬಾ ದೇವ್ರೇ, ಎದ್ದು ಎದ್ದು ಕುಂತ್ಕೊಂಡು ಸುಮ್ಮನೆ ಮೇಲೆ ಯಾರು ಕೆಳಗೆ ಕುಂದ್ರೋದು ಅನ್ನೋ ಹಂಗೆ
ಏ ಒಂದ್ ಸ್ವಲ್ಪ ಇರು.
ಇಳಿ ಡೌನ್
ಆಗುತ್ತೆ ನಿಜವಾಗ್ಲೂ.
ಏ ಡೌನ್ ಇರೋದಕ್ಕೆ ಹಂಗ ಆಗ್ತಾ ತಗೊಳ್ಳೆ.
ನೋಡಿ ಯಾವ ಥರ ಇದೆ ಪ್ಲೇಸ್. ಈ ಈ ಪ್ಲೇಸಲ್ಲಿ ನಾವು ಮಳೆಗಾಲದಲ್ಲಿ ಬಂದರೆ ಇನ್ನೂ ಸಖತ್ತಾಗಿರುತ್ತೆ ನೋಡೋಕ್ಕೆ.
ಇಳಿಬೇಕಾದ್ರೆ ಕಷ್ಟ ಅಕ್ಕ, ಸೀರಿಯಸ್. ಇಲ್ಲಿ ನೋಡಿ, ಬಂಪರ್ ಟು ಬಂಪರ್ ಹೋಗುತ್ತೆ ಜೀಪ್ಗಳು.
ಇದು ಮಳೆಗಾಲನೂ ಅಲ್ಲ ಚಳಿಗಾಲನೂ ಅಲ್ಲ ಅನ್ನಂಗೆ ಆಗೋಗ್ಬಿಟ್ಟಿತ್ತು. ಬಟ್ ಒಂಥರ ಮಾತ್ರ ಸಖತ್ತಾಗಿತ್ತು ಗುರು.
ಇದೇನ ಅದ್ ನಾನು ತೆಳ್ಬಿಡ್ರಿ ಅಂತ ಇಬ್ರು ಸೇರಿ.
ನಾವು ಎಷ್ಟೇ ಸುಸ್ತಾದ್ರೂ ಸಹ ಈ ಪ್ಲೇಸಿಗೆ ಬಂದಮೇಲೆ ನಾನು ಇದನ್ನು ಮಾತ್ರ ಸಖತ್ತಾಗಿ ಎಂಜಾಯ್ ಮಾಡಿದೆ.
ಹೆಂಗ್ ನಾವು ಓವರ್ಟೇಕ್ ಮಾಡ್ದಪ್ಪ ಅಂತ ಅಂತೂ ಇಂತೂ ಓವರ್ಟೇಕ್.
ಮತ್ತಿನ್ನು ಯಾವಾಗ ಬರ್ತೇನೋ ಏನೋ ಅಂತ ಹೇಳಿ.
ಅಲ್ವಾ, ನಾನು ತೆಳುತ್ತಾವ್ರಿ ಇಲ್ಲಿ.
ನೋಡಿ ಎಲ್ಲಿ ಉಲ್ಟಾ ಆಗಿ ಬಿದ್ದು ಪಕ್ಕದಲ್ಲಿ ಒಂಥರ ಓಪನ್ ಗುಂಡಿ ಥರ ಎಷ್ಟು ಕೆಳಗಿದೆ ಅಂದರೆ ಅಲ್ಲಿಂದ ಬಿದ್ದರೆ ಹೆಣ ಕೂಡ ಸಿಗಲ್ಲ, ಆ ಥರ ಇದೆ ಪ್ಲೇಸು.
ಹೋಗುಮ ಹೋಗುಮ, ಲಾಂಗ್ ಡ್ರೈವ್ ಹೋಗುಮ. ಯಪ್ಪ ಯಪ್ಪ, ಧೂಳು
ಒಂಥರ ಸಖತ್ತಾಗಿತ್ತು, ಮಸ್ತ್ ಒಂಥರ ಖುಷಿ ಆಯ್ತು ನೋಡೋಕ್ಕೆ.
ಗಾಡಿ ಹಿಂಗ್ ಹೋಗ್ತೈತಲ್ವ ಸಕ.
ಸೊ ಇದೊಂದು ಮುಗಿಸ್ಕೊಂಡ್ವಿ ಅಷ್ಟೇ. ಬಟ್ ನನಗೆ ವಾಮಿಟ್ ವಾಮಿಟ್ ಅಂತ ಹೇಳಿ ತುಂಬಾ ಸುಸ್ತಾಗೋಕ್ಕೆ ಸ್ಟಾರ್ಟ್ ಆಗ್ಬಿಡ್ತು.
ಫೈನ್ ಹಾಕ್ತಾರೆ. ಫೈನ್ ಹಾಕ್ತಾರ? ಹಾಕಿದ್ರೆ ಕಟ್ಟನ, ಫೈನ್ ಕಟ್ಟನ. ಒಂದ್ಸರಿ ಹೋಗ್ಬಿಟ್ಟು ಬರೋಣ.
ಆ ಬ್ಲೂ ಕಲರ್ ಎಷ್ಟು ಚೆನ್ನಾಗಿ ಕಾಣಿಸುತ್ತೆ ಅಂದ್ರೆ.
ಹಾಗಾಗಿ ನಾವು ಇದು ಒಂದೇ ನೋಡಿಕೊಂಡು ನೆಕ್ಸ್ಟ್ ಅಬ್ಬೆ ಫಾಲ್ಸ್ ಇತ್ತು. ಸೊ ನಾವು ಲಾಸ್ಟ್ ಟೈಮ್ ಬಂದಾಗ ಅಬ್ಬೆ ಫಾಲ್ಸ್ ನೋಡಿದ್ದೆ. ಬಟ್ ಇನ್ನೊಂದು ಏನಾಗೈತೆ ಅಂದರೆ ಈ ಟೈಮಲ್ಲಿ ನೀರು ಕೂಡ ಕಡಿಮೆ ಇರುತ್ತಲ್ಲ, ಹಾಗಾಗಿ ಸೊ ನಾನು ನೆಕ್ಸ್ಟ್ ಅಬ್ಬೆ ಫಾಲ್ಸಿಗೆ ನೀವೆಲ್ಲ ಹೋಗಿ ಬನ್ನಿ, ನಾನು ಅವ್ರ ಹತ್ರನೇ ಇರ್ತೀನಿ ಅಂತ ಹೇಳಿದ್ದೆ.
ಆಗ ಅಲ್ಲಿ ಅಲ್ಲೆಲ್ಲ ಕವರ್ ಮಾಡೋಣ. ಏ ಮೊಬೈಲ್ ಹುಷಾರ್. ನೀನ್ ಇನ್ನ ಹಿಂದೆಯಿಂದ ನಡಿ.
ಅದೊಂಥರ ಹಾಗಾಗಿ ಅದನ್ನೇ ಮಾತಾಡ್ಕೊಂಡು ಬರ್ತಾ ಇದ್ವಿ.
ನಾನು ಇದನ್ನ ಹೇಳಿದ್ದೆ ಐಡಿಯಾ.
ಇದು ನೋಡಿ ಯಾವ ಥರ ಇದೆ ಕಲ್ಲು.
ಎಲ್ಲ ರೋಡಲ್ಲ, ಬರೀ ಕಲ್ಲೇ.
ನಾವು ಇಲ್ಲಿ ಬಂದಿದ್ದೀರಿ, ಅದು ಹಿಂಗೆ ಹಾಸಿ ಅದು ಕಲ್ಲು ಮೇಲೆ ಏರಿ ಗುಡ್ಡ ಏರಿ ಬರೋದು ಅಂದರೆ ಸಣ್ಣ ಮಾತಲ್ಲ ನಿಜಕ್ಕೂ.
ಹಾ, ಇದನ್ನೇ ರೋಡ್ ಮಾಡ್ಬಿಟ್ರು ಸಾಕು.
ಮತ್ತು ಈ ಡ್ರೈವರ್ಗಳಿಗೆ ನಿಜವಾಗ್ಲೂ ಹ್ಯಾಟ್ಸ್ ಆಫ್ ಹೇಳಲೇಬೇಕು. ಅಷ್ಟು ನೀಟಾಗಿ ಕರ್ಕೊ ಹೋಗಿ ಅಷ್ಟು ನೀಟಾಗಿ ಕರ್ಕೊ ಬರ್ತಾರೆ ನಮ್ಮನ್ನ. ಗ್ರೇಟ್ ಮಾತ್ರ. ದೇವ್ರನ್ನ ನಾವು ನೋಡಿ ಎಲ್ಲಿ ನೋಡಿಲ್ಲ ಅಂದರೂ ಇಂತಹ ಡ್ರೈವರ್ಗಳು ಇರೋ ಮುಖದಲ್ಲಿ ಅವ್ರು ಮಾಡೋ ಡ್ರೈವಿಂಗಲ್ಲಿ ನಾವು ನೋಡಬೇಕಾಗುತ್ತೆ. ಯಾಕಂದರೆ ಹಾರ್ಟ್ ನಮ್ಮ ಕೈಯಲ್ಲಿ ಬರ್ತಾಯಿತ್ತು. ಅಷ್ಟು ಅಮೇಝಿಂಗಾಗಿ, ಅಷ್ಟು ಒಂಥರ ಭಯಂಕರವಾದ ಪ್ಲೇಸ್ ಇದು. ಸಖತ್ತಾಗಿದೆ ಫೈನಲಿ ಎಲ್ಲ ಹತ್ರ ಬಂದ್ವಿ ನೋಡ್ರಿ ನಾವು ಮುಗೀತು ಗುಡ್ಡದ್ದೆಲ್ಲ. ಸೊ ಈ ಥರ ಇದೆ ನೋಡಿ, ಅಲ್ಲೆಲ್ಲ ಯಾವ ಥರ ಇತ್ತು. ಇದೆಲ್ಲ ಜಸ್ಟ್ ನಾವು ರೋಡಲ್ಲಿ ಪಾಸ್ ಆಗೋ ಪ್ಲೇಸಲ್ಲಿರೋ ಥರ. ಏಳು ಗುಡ್ಡ ದಾಟ್ಕೊಂಡು ಹೋಗಿ ನೋಡೋದು ಅಂದರೆ ಸಣ್ಣ ಮಾತೇನಲ್ಲ ಅದು. ಟ್ರೆಕ್ಕಿಂಗಿಗೆ ಚೆನ್ನಾಗಿದೆ, ಬಟ್ ಟ್ರೆಕ್ಕಿಂಗಿಗೆ ಅಂದರೆ ಟ್ವೆಂಟಿ ಕಿಲೋಮೀಟ್ರ್ ನಮಗೆಲ್ಲರಿಗೂ ಆಗಲ್ಲ ಅಂಥೇಳಿ ಅಬ್ಬೆ ಫಾಲ್ಸ್ ಹತ್ರ ಬಂದ್ವಿ. ಅವರೆಲ್ಲರೂ ಅಬ್ಬೆ ಫಾಲ್ಸ್ ನೋಡೋಕೆ ಹೋದರು. ನಂಗೆ ಭಯಂಕರ ಸುಸ್ತಾಗಿದ್ದಕ್ಕೇ ಈ ಕುತ್ಕೊಳ್ಳೋಕೆ ಆಗ್ತಿರ್ಲಿಲ್ಲ. ಹಾಗಾಗಿ ಎಳನೀರೆಲ್ಲ ಕುಡಿದೆ. ಈ ವ್ಲಾಗ್ನ ಎಂಡ್ ಮಾಡ್ತೀನಿ. Thank you, thank you for watching.